ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ತಿಳಿಯೋಕೆ ಮುನ್ನ ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ವಿಚಾರವಾಗಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಏಕಾಏಕಿ ಅಡುಗೆ ಮನೆಗೆ ಹೋದಂಥ ಲಕ್ಷ್ಮಿ ಅಲ್ಲಿಂದ ಒಂದು ಚಾಕುವನ್ನು ತೆಗೆದುಕೊಂಡು ಬಂದು ಕಾವೇರಿಯ ಕುತ್ತಿಗೆಗೆ ಹಿಡಿಯುತ್ತಾಳೆ. ಇದನ್ನು ನೋಡಿದ ಎಲ್ಲರೂ ಕೂಡ ಒಂದು ಕ್ಷಣ ಗಾಬರಿಯಾಗಿ ಬೆಚ್ಚಿ ಬೀಳುತ್ತಾರೆ. ಏಕೆ ಏಕೆ ಕಾವೇರಿಯ ಕುತ್ತಿಗೆಗೆ ಚಾಕುವನ್ನು ಹಿಡಿದು, ಹೇಳಿ ಅತ್ತೆ ಹೇಳಿ, ಯಾಕೆ ಈ ಥರ ಎಲ್ಲ ಮೋಸ ಮಾಡ್ತಿದ್ದೀರಾ ಮತ್ತು ಕೀರ್ತಿ ಸಾವಿಗೆ ಸಂಬಂಧ ಏನಿದೆ ಅಂತ ಹೇಳಿ, ಇದೆಲ್ಲ ನಿಮಗೆ ಪೂರ್ತಿ ಚೆನ್ನಾಗಿ ಗೊತ್ತು ಮತ್ತು ಆ ವಿಡಿಯೋನ ಏಕೆ ಬದಲಾಯಿಸಿದ್ದೀರಿ ಮತ್ತು ಅದನ್ನು ಯಾವಾಗ ಬದಲಾಯಿಸಿದಿರಿ ಹೇಳಿ, ಎಲ್ಲರ ಮುಂದೆ ಹೇಳಿ ಅಂತ ಹೇಳ್ತಿರ್ತಾಳೆ. ಅದಕ್ಕೆ ಎಲ್ಲರೂ ಕೂಡ ಸ್ವಲ್ಪ ಗಾಬರಿ ಆಗ್ತಾರೆ, ಅಯ್ಯೋ ಏನು ಇದೆಲ್ಲ ಮಾಡ್ತಿದ್ದಾಳಲ್ಲ ಲಕ್ಷ್ಮಿ ಅಂತ. ಏಕೆ ಏಕೆ ವೈಷ್ಣವ್ ಕೂಡ, ವೈಷ್ಣ ಲಕ್ಷ್ಮಿ ಅವರೇ ಯಾಕೆ ಈ ಥರ ಎಲ್ಲ ಮಾಡ್ತಿದ್ದೀರಾ, ಏನಾಗಿದೆ ನಿಮಗೆ, ಅದು ನೋಡು ನಮ್ಮ ಅಮ್ಮ ಅವರು ಅಮ್ಮನಿಗೆ ಈ ಥರ ಎಲ್ಲ ಮಾಡ್ತಿದ್ದೀರಾ ಅಂತ. ಅಯ್ಯೋ ನಾನು ಬೇಕು ಬೇಕು ಅಂತಲ್ಲ ಈ ಥರ ಎಲ್ಲ ಮಾಡ್ತಿಲ್ಲ, ನಾನು ಸತ್ಯ ತಿಳ್ಕೊಬೇಕು ಅಂತ ಈ ಥರ ಮಾಡ್ತಿದ್ದೀನಿ ನಾನು ವೈಷ್ಣವ್ ಅಂದ್ಬಿಟ್ಟು ಹೇಳ್ತಿರ್ತಾನೆ. ನಾನು ಯಾರ ಮಾತನ್ನು ಕೇಳೋದಿಲ್ಲ ಅಂದ್ಬಿಟ್ಟು ಆ ಕುತ್ತಿಗೆಯ ಚಾಕನ್ನು ಹಿಡಿದಿರ್ತಾಳೆ. ಅದೇ ಕ್ಷಣದಲ್ಲಿ ಏನು ಮಾಡ್ತಾಳೆ ಕಾವೇರಿ, ಅಯ್ಯೋ ಲಕ್ಷ್ಮಿ ಎತ್ತು, ಕೈ ಎತ್ತು ಲಕ್ಷ್ಮಿ, ಕೈ ಎತ್ತು, ಚಾಕು ಎತ್ತು, ನನಗೆ ಕತ್ತೆಲ್ಲ ತುಂಬ ಉರಿತಿದೆ, ಆ ಕೃಷ್ಣ ನೀನ್ಯಾರು ಹೇಳು, ಪುಟ್ಟ ನೀನ್ಯಾರು ಹೇಳು ಪುಟ್ಟ, ನನಗೆ ತುಂಬ ಉರಿತಾ ಇದೆ ಹೇಳು ಹೇಳು ಅಂತ ಜೋರು ಮಾಡ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಅತ್ತೆ ಇನ್ನೂ ಎಷ್ಟು ದಿನ ಅಂತ ಈ ಥರ ಎಲ್ಲ ಮೋಸ ಮಾಡ್ತಿದ್ದೀರಿ ನಮಗೆ, ಆ ಎಲ್ಲರನ್ನೂ ಮೋಸ ಮಾಡಿದ್ದು ಸಾಕಲ್ವ ನೀವು, ಯಾಕೆ ಈ ಥರ ಎಲ್ಲ ಮಾತು ಮಾಡ್ತಿದ್ದೀರಾ, ನನಗೆ ಸತ್ಯ ಬೇಕು ಅತ್ತೆ, ಸತ್ಯ ಬೇಕು ಅತ್ತೆ ಅಂತ ಜೋರ ಜೋರಾಗಿ ಕತ್ತಿಯನ್ನು ಹಿಡಿದು ಕೂಗಾಡ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಹಿಂದುಗಡೆಯಿಂದ ಬಂದು ಕೃಷ್ಣ ಏನು ಮಾಡ್ತಾರೆ, ಆ ಲಕ್ಷ್ಮಿಯನ್ನು ಹಿಡಿದು ಎಳೆದುಕೊಳ್ಳುತ್ತಾರೆ. ಮತ್ತು ಲಕ್ಷ್ಮಿ ಒಂದು ಕಡೆ ಆಗ್ತಾರೆ ಮತ್ತು ಕಾವೇರಿ ಮತ್ತೊಂದು ಕಡೆ ಆಗ್ತಾರೆ. ಏಕೆ ಏಕೆ ಯಾಕಾದರೂ ಈ ಥರ ಎಲ್ಲ ಮಾಡಿ ಮಾಡ್ತೀರೋ, ನಾನು ಸಾಯಬೇಕು ಅಂತಂದರೆ ನಾನು ನಾನೇ ಏಕೆ ಏಕೆ ಬೇಕಾದ್ರೆ ಸತ್ತೋಗ್ತೀನಿ ಅಂದ್ಬಿಟ್ಟು ಕಾವೇರಿ ಹೇಳ್ತಿರ್ತಾಳೆ. ಮತ್ತು ನನ್ನ ಎಷ್ಟು ದಿನ ಎಷ್ಟು ಅಂತ ನಿನ್ನ ಸಹಿಸ್ಕೊಳ್ಳೋದು, ನನ್ನ ರಕ್ತ ನಿನ್ನ ಕೈಗಂಟಬಾರ್ದು ಅಂತ ಇದ್ದೀನಿ ಲಕ್ಷ್ಮಿ ಅಂತ ಹೇಳ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಈ ನೀವೇನಾರು ಮಾಡ್ಕೊಳ್ಳಿ, ಇದಕ್ಕೆಲ್ಲ ಒಂದು ಗತಿ ಕಾಣಿಸ್ಲೇಬೇಕು ನಾನು ಅಂದ್ಬಿಟ್ಟು ಏನು ಮಾಡ್ತಾಳೆ, ಏಕೆ ಏಕೆ ರೂಮ್ಗೆ ಹೊರಟ್ಬಿಡ್ತಾಳೆ ಕಾವೇರಿ. ಮತ್ತೊಂದು ಕಡೆ ಅದೇ ಕ್ಷಣದಲ್ಲಿ ಆ ವೈಷ್ಣವ್ ಲಕ್ಷ್ಮಿಯನ್ನು ರೂಮಿಗೆ ಕರೆದುಕೊಂಡು ಹೋಗುತ್ತಾನೆ. ಅದೇ ಸಂದರ್ಭದಲ್ಲಿ ಲಕ್ಷ ವೈಷ್ಣವ್ ಹೇಳ್ತಾನೆ, ಲಕ್ಷ್ಮಿ ಅವರೇ ಯಾಕಾದರೂ ಈ ಥರ ಎಲ್ಲ ಮಾಡ್ತಿದ್ದೀರಾ, ಯಾರೂ ಕೂಡ ನೆಮ್ಮದಿ ಇಲ್ಲ ಇವತ್ತು, ಯಾಕೆ ಈ ಥರ ಎಲ್ಲ ಮಾಡ್ತಿದ್ದೀರಾ ಅಂತ ಲಕ್ಷ್ಮಿನ ಪ್ರಶ್ನೆ ಮಾಡ್ತಿರ್ತಾಳೆ. ಅದಕ್ಕೆ ಲಕ್ಷ್ಮಿ ಹೇಳ್ತಾಳೆ, ಇಲ್ಲ ರೀ, ಇದು ಎಲ್ಲ ಸತ್ಯ ಎಲ್ರಿಗೂ ಗೊತ್ತಾಗಲಿ ಅಂತ ನಾನು ಈ ಥರ ಮಾಡಿದ್ದು, ಅದು ನೀವು ಚಾಕು ಎತ್ತಿದ್ದಂತೂ ತುಂಬ ತಪ್ಪು ಅಂತ ಹೇಳ್ತಾನೆ. ಇಲ್ಲ ರೀ, ನಾನು ಸಾಯಿಸಬೇಕು ಅನ್ನೋ ಉದ್ದೇಶದಿಂದ ಯಾವುದೇ ಚಾಕನ್ನು ತಂದಿರಲ್ಲ, ಅವ್ರನ್ನ ಎದುರಿಸಿ ಸತ್ಯವನ್ನು ಬಾಯ್ಬಿಡಲಿ ಅಂತ ನಾನು ಈ ಥರ ಮಾಡಿದ್ದು ಅಂತ ಹೇಳ್ತಾಳೆ. ಅದಕ್ಕೆ ನೀವೇನೇ ಹೇಳಿ ಲಕ್ಷ್ಮಿ, ನಮ್ಮಮ್ಮ ನನ್ನ ಚಿಕ್ಕಂದ್ರಿಂದ ಬೆಳೆಸಿದ್ದಾರೆ, ನಾನು ಕೂಡ ನಮ್ಮಮ್ಮನ ನೋಡಿಕೊಂಡು ಬೆಳೆದಿದ್ದೇನೆ, ಅವ್ರು ಯಾರಿಗೂ ಕೂಡ ಒಂದು ದಿನವೂ ಕೂಡ ಕೆಟ್ಟದನ್ನು ಬಯಸಿಲ್ಲ, ಆದರೆ ನೀವೆಲ್ಲ ಯಾಕೆ ಈ ಥರ ಆಡ್ತಿದ್ದೀರಾ ಅಂತ ಹೇಳ್ತಾರೆ. ಅಯ್ಯೋ ಏಕೆ ಏಕೆ ಎಲ್ಲ ನಾನು ನನ್ನನ್ನೇ ಪ್ರಶ್ನೆ ಮಾಡ್ತಿರಲ್ಲ ವೈಷ್ಣವರೇ, ನಿಮ್ಮ ಅಮ್ಮನ್ನು ಕೇಳಿ ಅಂತ ವೈಷ್ಣವ್ಗೆ ಹೇಳ್ತಾನೆ. ಅದಕ್ಕೆ ನಾನು ಅಷ್ಟಿನಿಂದ ನಾನು ಕೇಳ್ತಾ ಇದ್ದೀನಲ್ಲ ಲಕ್ಷ್ಮಿ, ಸತ್ಯನ ಎಷ್ಟು ದಿನ ಅಂತ ಮುಚ್ಚಿಡೋಕ್ಕಾಗತ್ತೆ, ಅದೆಲ್ಲ ಒಂದಲ್ಲ ಒಂದು ದಿನ ಬರಲೇಬೇಕು ಅದು ಅಂತ ಇಬ್ಬರಿಬ್ಬರು ಮಾತಾಡ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ರೂಮಿಗೆ ಬಂದಿರುವಂತಹ ಕಾವೇರಿ ಏಕೆ ಏಕೆ ಅಲ್ಲಿಗೆ ಒಂದು ಫೋನನ್ನು ತೆಗೆದುಕೊಂಡು ಒಬ್ಬ ಸೈಕಿಯಾಟ್ರಿಸ್ಟ್ ಆರ್ಟಿಸ್ಟ್ಗೆ, ಮನೋ ವೈದ್ಯಶಾಸ್ತ್ರಜ್ಞರಿಗೆ ಫೋನ್ ಮಾಡ್ತಾಳೆ. ನಮ್ಮ ಮನೇಲಿ ಈ ಥರ ಎಲ್ಲ ಸಮಸ್ಯೆ ಆಗಿದೆ, ಬನ್ನಿ ಅಂತ ಬೇಡ್ಕೊಳ್ತಿರ್ತಾಳೆ. ಅದಕ್ಕೆ ಅದೇ ಸಂದರ್ಭದಲ್ಲಿ ಬಂದಿರುವಂಥ ಕೃಷ್ಣರವರು ಅವಳನ್ನು ನೋಡಿ, ಅಯ್ಯೋ ಕಾವೇರಿ, ಯಾರಿಗೆ ಫೋನ್ ಮಾಡ್ತಿದ್ದೀಯಾ ನೀನು, ಯಾಕೆ ಫೋನ್ ಮಾಡ್ತಿದ್ದೀಯಾ ಅಂತ. ಅಯ್ಯೋ ರೀ, ಇಲ್ಲಿ ಸಾಕಾಗ್ಬಿಟ್ಟಿದೆ ನನಗೆ, ಐ ಈ ಲಕ್ಷ್ಮಿ ಮತ್ತು ಕೀರ್ತಿ ವಿಚಾರವಾಗಿ ನಾನು ತುಂಬ ನೊಂದಿದ್ದೇನೆ, ಇವಳಿಗೆ ಯಾಕೋ ಸ್ವಲ್ಪ ಹುಚ್ಚಿಡಿದಂಗೆ ಕಾಣಿಸ್ತಿದೆ, ಅವಳಿಗೆ ಒಂದು ಟ್ರೀಟ್ಮೆಂಟ್ ಕೊಡ್ಸೋಣ ಅಂತ ಈ ಥರ ಎಲ್ಲ ಮಾಡ್ತಿದ್ದೀನಿ ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಅಯ್ಯೋ ಯಾವುದೋ ಸಣ್ಣ ಪುಟ್ಟ ವಿಷಯಕ್ಕೆ ಡಾಕ್ಟ್ರು ಫೋನ್ ಮಾಡೋದ ಅಂತ ಕೃಷ್ಣ ಹೇಳ್ತಾನೆ. ಅಲ್ಲಿಗೆ ಬಂದಿರುವಂಥ ಸುಪ್ರೀತಾ ಅವರು, ಅತ್ತೆ ಅದಕ್ಕೆ ಯಾಕೆ ಈ ಥರ ಮಾಡ್ತಿದ್ದೀರಾ ನೀವು, ಅವಳೇನು ಅಂದ್ಲು ಅಂತ ಅಂತ ಹೇಳ್ತಿರ್ತಾಳೆ. ಏ ಇದೆಲ್ಲ ನಿನಗೆ ಗೊತ್ತಾಗಲ್ಲ ಸುಪ್ರೀತಾ, ಯಾರು ನೆಮ್ಮದಿ ಇದೆ ಇಲ್ಲಿ ಹಾಂ ಅಂದ್ಬಿಟ್ಟು ಹೇಳ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಸುಪ್ರೀತಾ ಏನು ಮಾಡ್ತಾಳೆ, ಏಕೆ ಏಕೆ ಹೋಗಿ ಅಲ್ಲಿರುವಂಥ ವೈಷ್ಣವನ್ನ ಕರೀತಾಳೆ. ವೈಷ್ಣವ್ ನೋಡು ಬಾಯಿಲಿ ಅಂತ. ಅದಕ್ಕೆ ಬಂದಿರುವಂಥ ವೈಷ್ಣವ್, ಅಮ್ಮ ಯಾಕೆ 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 ಈ ಥರ ಎಲ್ಲ ಮಾಡ್ತಿದ್ದೀಯಾ ಅಂತ. ಇಲ್ಲ ಪುಟ್ಟ, ಕಾವೇರಿಗೆ ಈ ಇವಳಿಗೆ ಲಕ್ಷ್ಮಿಗೆ ಎಷ್ಟೆಲ್ಲ ಸಮಸ್ಯೆ ಆಗಿದೆ, ಅವಳಿಗೆ ಒಂದು ಸೈಕಿಯಾಟ್ರಿಸ್ಟ್ ಹತ್ರ ಟ್ರೀಟ್ಮೆಂಟ್ ಕೊಡ್ಸೋಣ ಅಂತ ಈ ಥರ ಎಲ್ಲ ಮಾಡಿದೆ ನಾನು, ಬೇರೆ ಉದ್ದೇಶ ಯಾವುದೂ ಇಲ್ಲ ನನಗೆ ಅಂತ ಹೇಳ್ತಿರ್ತಾರೆ. ನೀ ಚೆನ್ನಾಗಿರಬೇಕು ಪುಟ್ಟ ಅಂತ ನಾ ಹೇಳ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಅಯ್ಯೋ ಯಾಕಮ್ಮ ಈ ಥರ ಎಲ್ಲ ಮಾಡಿದೆ ಅಂದ್ಬಿಟ್ಟು ಏನು ಮಾಡ್ತಾನೆ, ಏನೂ ಮಾತನಾಡದೆ ಅಲ್ಲಿ ಮಂಚದ ಮಂಚದ ಕೆಳಗಡೆ ಕೂತ್ಕೊಳ್ತಾನೆ. ಕೂತ್ಕೊಂಡು ತಲೆ ಮೇಲೆ ಕೈ ಎತ್ಕೊಳ್ತಾನೆ. ಅದೇ ಸಂದರ್ಭದಲ್ಲಿ ಬಂದಿರುವಂಥ ಅಮ್ಮ ಕಾವೇರಿ ಏನು ಮಾಡ್ತಾಳೆ, ಪುಟ್ಟ ನಿನ್ನ ಕಷ್ಟ ನಂಗೆ ಅರ್ಥ ಆಗುತ್ತೆ, ಹೆಂಡ್ತಿಗೆ ಈ ಥರ ಸಮಸ್ಯೆ ಆದಾಗ ನಿನಗೆ ಎಷ್ಟು ಹಿಂಸೆ ಆಗುತ್ತೆ ಅಂತ ನನಗೆ ಗೊತ್ತು ಅಂತ ಹೇಳ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಗಂಗಾ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಮಾತಾಡ್ತಿರ್ತಾಳೆ, ಇದು ಬೇಕು ಬೇಕು ಅಂತಲೇ ಮಾಡ್ತಿರೋದು ಅವಳು, ಹಾಂ ಮತ್ತು ಎಷ್ಟೆಲ್ಲ ಸಮಸ್ಯೆ ಆಯಿತು, ನಮ್ಮ ಅತ್ತೆ ಯಾವೆಲ್ಲ ರೀತಿ ನುಡ್ಸ್ಕೊತಾರೆ ನೋಡಿ, ಎಲ್ಲರನ್ನೂ ಕೂಡ ನಮ್ಮನ್ನೇ ಕೆಟ್ಟವರನ್ನೋಂಗೆ ಎಷ್ಟು ಸು ಸುಲಭವಾಗಿ ಮಾಡ್ತಾರೆ, ಮತ್ತು ಈ ಈ ಕೀರ್ತಿ ಸಾವಿನ ವಿಚಾರವಾಗಿ ನಾನು ಅವಳಿಗೆ ನ್ಯಾಯ ಕೊಡಿಸ್ಲೇಬೇಕು ಕೀರ್ತಿಗೆ ಅಂದ್ಬಿಟ್ಟು ಗಂಗನ ಹತ್ರ ಹೇಳ್ತಿರ್ತಾಳೆ. ಅಕ್ಕ ಗಂಗಕ್ಕ ಏನಕ್ಕ ಇದು ಅಂದ್ಬಿಟ್ಟು ಎಲ್ಲ ಮಾತಾಡ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಅಲ್ಲಿ ಅದೇ ಜಾಗಕ್ಕೆ ಬರ್ತಾಳೆ, ಎಲ್ಲರೂ ಸೇರಿರುವಂಥ ಜಾಗಕ್ಕೆ ಲಕ್ಷ್ಮಿ. ಅತ್ತೆ ಏನು ನನ್ನ ಹುಚ್ಚಿ ಅಂತೆಲ್ಲ ಹೇಳ್ತಿದ್ದೀರಾ, ಹುಚ್ಚಿ ಪಟ್ಟ ಕಟ್ಟಕ್ಕೆ ನೀವು ರೆಡಿ ಇದ್ದೀರಾ, ಹಾಂ ನಾನು ಈ ನನ್ನನ್ನು ಏನಕ್ಕೆ ಈ ಥರ ಎಲ್ಲ ಮಾಡ್ತಿದ್ದೀರಾ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲ ನಿನಗೆ ಮೆ ನಿನಗೆ ಒಂದು ಟ್ರೀಟ್ಮೆಂಟ್ ಆದರೆ ಸರಿ ಅಂದ್ಬಿಟ್ಟು ಹೇಳ್ತಾಳೆ. ಇದೇ ಸಂದರ್ಭದಲ್ಲಿ ವೈಷ್ಣವ್ ಏನು ಮಾಡ್ತಾನೆ, ಅವಳನ್ನ ಯಾವುದೇ ಟ್ರೀಟ್ಮೆಂಟಿಗೆ ಕಳಿಸೋದಿಲ್ಲ ಅಂದ್ಬಿಟ್ಟು ಕಡಾಖಂಡಿತವಾಗಿ ಹೇಳ್ತಾನೆ. ಲಕ್ಷ್ಮಿನೂ ಕೂಡ ಗಂಗಕ್ಕ ನನಗೆ ಹುಚ್ಚಿಯನ್ನು ಪಟ್ಟ ಕಟ್ತಾರಲ್ಲ ಗಂಗಕ್ಕ ಅಂದ್ಬಿಟ್ಟು ಅಳ್ತಿರ್ತಾಳೆ. ಸ್ನೇಹಿತರೆ, ಇಂದಿನ ಇಂದಿನ ಸಂಚಿಕೆಯಲ್ಲಿ ಇಷ್ಟೆಲ್ಲ ನಡೆದಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ಇನ್ನೂ ಕೂಡ ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.